ನಾವು ಹೇಳಿದ್ವಿ ಇಪ್ಪತ್ತ್ಮೂರು ಕಂತು ಹಾಕಿದ್ದೀನಿ ಅಂತಲೇ ನಾನು ಹತ್ತು ಸತಿ ಹೇಳಿದ್ರು, ಅವ್ರು ಕೇಳಲಿಲ್ಲ. ಸೊ ಇಪ್ಪತ್ನಾಲ್ಕನೇ ಕಂತನ್ನು ನಾನು ಮೂವತ್ತೊಂದರೊಳಗಡೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಆ ರೀತಿ ಇಲ್ಲಿಯವರೆಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ನಲವತ್ತೆಂಟು ಸಾವಿರ ಇಂಡಿವಿಜುವಲ್ ಹೋಗಿದೆ, ಒಬ್ಬೊಬ್ಬರಿಗೆ ನಲವತ್ತೆಂಟು ಸಾವಿರ ಹೋಗಿದೆ. ಇಲೆಕ್ಷನ್ ಪೂರ್ವದಲ್ಲಿ ಏನು ನಾವು ಭಾಷಣ ಕೊಟ್ಟಿದ್ವಿ ಮಹಿಳೆಯರಿಗೋಸ್ಕರ, ತಿಂಗಳಿಗೆ ಎರಡು ಸಾವಿರ ಹಾಕ್ತೀವಿ ಅಂತ, ಆ ರೀತಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಒಂದು ತಿಂಗಳು ಹೆಚ್ಚು ಕಡಿಮೆ ಆಗತ್ತೆ, ತಮಗೂ ಎಲ್ಲ ಗೊತ್ತಿದೆ, ಮನೆ ನಡೆಸ್ಬೇಕಾದ್ರೆ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಆದರೂ ಕೂಡ ಸರಿದೂಗಿಸ್ಕೊಂಡು ಏನು ನಾವು ಇಲೆಕ್ಷನ್ ಪೂರ್ವ ಮಾತು ಕೊಟ್ಟಿದ್ವಿ ಅದನ್ನ ನಡೆಸ್ತಾ ಇದ್ವಿ.
ರಾಜ್ಯದಲ್ಲಿ ಆ, ಮುಖ್ಯಮಂತ್ರಿ ರಾಜ್ಯದಲ್ಲಿ ಮುಖ್ಯಮಂತ್ರಿ
ಮೇಡಮ್, ಇನ್ನೂ ಕೆಲವೊಬ್ರು ಇನ್ನೂ ಕೆಲವೊಬ್ರಿಗೆ ಹಣನೇ ಬಂದೇ ಇಲ್ಲ. ಇನ್ನೂ ಕೆಲವರು ಹಣನೇ ಬಂದೇ ಇಲ್ಲ.
ಎಲ್ಲರಿಗೂ ಆಗಿದೆ ಬ್ರದರ್,
ಎಲ್ಲರಿಗೂ ಬಂದಿಲ್ಲ.
ಮೇಡಮ್ ಮೇಡಮ್ ಮೇಡಮ್
ಎಲ್ಲರಿಗೂ ಆಗಿದೆ. ಇಲ್ಲಾಂದ್ರೆ ಆ ಮಟ್ಟಕ್ಕೆ ವಯಸ್ಸಿನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ರಾಜ್ಯದಲ್ಲಿ ಮಹಿಳಾ ಮುಖ್ಯಮಂತ್ರಿ ಆಗುವ ಕೂಗುವನ್ನು ಈ ಜನರು, ಈ ಭಾಗದ ಗಡಿಜನರು ಅನ್- ಅಂತ ಇದ್ದಾರೆ. ಈ ಭಾಗದಲ್ಲಿ, ರಾಜ್ಯದಲ್ಲಿ ಮಹಿಳಾ ಮುಖ್ಯಮಂತ್ರಿ ಆಗುವ ಚಾನ್ಸಸ್ ಇದೆಯಾ ತಮ್ಮ?
ಅದು ಆ ಆ ಕ್ವಶನ್ಗೆ ಉತ್ತರ ಅಪ್ರಸ್ತುತ, ಯಾಕಂತಂದ್ರೆ ನಾನು ಭವಿಷ್ಯವನ್ನ ನುಡಿಯೋದಿಲ್ಲ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.